ನಮಸ್ಕಾರ, RPA info YouTube channel ಸ್ವಾಗತ. ವಸತಿ ಶಾಲಾ ಅತಿಥಿ ಉಪನ್ಯಾಸಕರು ಮತ್ತು ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ನಾನು ಹಿಂದಿನ ವಿಡಿಯೋದಲ್ಲಿ ದಿನಾಂಕವನ್ನು ಹೇಳಿದ್ದೆ, ಯಾವ ರೀತಿಯಾಗಿ ಅರ್ಜಿಯನ್ನು ಹಾಕಬೇಕಂತ ಹೇಳಿದ್ದೆ. ಆದರೂ ಸಹಿತ ಪದೇ ಪದೇ ಅಭ್ಯರ್ಥಿಗಳು ಅರ್ಜಿ ಎಲ್ಲಿ ದೊರೀತದೆ, ಯಾವ ರೀತಿ ಹಾಕಬೇಕು ಮತ್ತು ಡೇಟನ್ನು ಮತ್ತೆ ಕೇಳ್ತಾ ಇರೋದ್ರಿಂದ ಈ ವಿಡಿಯೋವನ್ನು ಮಾಡ್ತೀನಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಅರ್ಜಿಯನ್ನು ಕಾಲ್ ಮಾಡಿದ್ದಾರೆ ಮೊರಾರ್ಜಿ ವಸತಿ ಶಾಲೆಗೆ ಸಂಬಂಧಪಟ್ಟಂತೆ. ಹೀಗಾಗಿ ನೀವು ಅರ್ಜಿ ಬೇಕಾದವರು ಏನು ಮಾಡಬೇಕು ಅಂತಂದರೆ, ಅವರು ವೆಬ್ಸೈಟ್ ಕೊಟ್ಟಿದ್ದಾರೆ, ಈ ವೆಬ್ಸೈಟನ್ನು ವಿಸಿಟ್ ಮಾಡ್ಬೋದು. ಬಟ್ ವೆಬ್ಸೈಟಲ್ಲಿ ವಿಸಿಟ್ ಮಾಡಿದ್ರೆ ಅಷ್ಟು ಈಸಿಯಾಗಿ ನಿಮಗೆ ಅರ್ಜಿ ಸಿಗೋದಿಲ್ಲ. ಅದರ ಬದಲಾಗಿ ನೀವೇನು ಮಾಡಿ ಅಂತಂದರೆ, ಜಿಲ್ಲಾ ಅಥವಾ ತಾಲೂಕು ಮಾಹಿತಿ ಕೇಂದ್ರಗಳಿಂದ ಪಡೆದುಕೊಳ್ಳಿ ಅಂತ ಹೇಳ್ತಾರೆ. ಜಿಲ್ಲಾ ಮತ್ತು ತಾಲೂಕಾ ಸ್ಥಳದಲ್ಲಿರುವಂತಹ ಅಲ್ಪಸಂಖ್ಯಾತ ಇಲಾಖೆಗೆ ಭೇಟಿ ಕೊಟ್ಟು ನೀವೇನು ಮಾಡಬೇಕು, ಅಲ್ಲಿ ಅದರ ಮಾಹಿತಿಯನ್ನು ಹೋಗಿ ಪಡೀರಿ. ಅಥವಾ ಅವರಾದರೂ ಏನಾದರೂ ಆ PDF ಫೈಲನ್ನು ಪ್ರಿಂಟೌಟ್ ಮಾಡಿದ್ರು ಕೊಡುವಂಥ ಚಾನ್ಸ್ ಇದೆ. ಹೀಗಾಗಿ ನೀವು ಜಿಲ್ಲೆ ಅಥವಾ ನಿಮ್ಮ ತಾಲೂಕು ಸಂಬಂಧಪಟ್ಟಂಥ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಕಚೇರಿಗೆ ನೀವು ಭೇಟಿಯನ್ನು ಮಾಡಬೇಕು. ಓಕೆ, ಅಲ್ಲಿ ಹೋಗಿ ನೀವು ಅಪ್ಲಿಕೇಶನ್ ಫಾರ್ಮನ್ನು ತಕ್ಕೊಳ್ಳಿ. ಇನ್ನು ಎರಡನೇದು ಅಂತಂದರೆ, ಅಕಸ್ಮಾತ್ ನಿಮಗೆ ಅಪ್ಲಿಕೇಶನ್ ಫಾರ್ಮ್ ಅಲ್ಲಿ ಹೋಗಿ ತೊಗೊಳಕ್ಕೆ ಆಗೋದೇ ಇಲ್ಲ ಅಂತಂದರೆ, ನೀವು ಕಡ್ಡಾಯವಾಗಿ ಏನು ಮಾಡಿರಿ, ನಮ್ಮ ಗ್ರೂಪಿಗೆ ಜಾಯ್ನ್ ಆದ ತಕ್ಷಣ PDF ಏನು ದೊರೀತದಿಲ್ಲ, ಆ PDFಲ್ಲಿ ಅರ್ಜಿ ಫಾರ್ಮ್ ಇದೆ. ಅರ್ಜಿ ಫಾರ್ಮನ್ನು ಈ ರೀತಿಯಾದಂಥ ಒಂದು ಅರ್ಜಿ ಫಾರ್ಮನ್ನು ಕೊಟ್ಟಿದ್ದಾರೆ ಅವರು. ಓಕೆ, ಈ ಅರ್ಜಿ ಫಾರ್ಮನ್ನು ನೀವೇನು ಮಾಡಿರಿ, ಪ್ರಿಂಟೌಟ್ ತೊಗೊಂಡು ಈ ಎಲ್ಲ ಡೀಟೇಲನ್ನು ತುಂಬಬೇಕು. ಓಕೆ, ಭಾಳ ಡಿಫಿಕಲ್ಟ್ ಅನ್ನುವಂಥದ್ದೇನಿಲ್ಲ, ಈಸಿಯಾಗಿದೆ ಇದು. ಇದನ್ನು ತುಂಬಬೇಕಾಗುತ್ತೆ. ಓಕೆ, ಇದನ್ನು ತುಂಬಿಕೊಂಡು ನೀವೇನು ಮಾಡಬೇಕು, ಮತ್ತೆ ಆ ಜಿಲ್ಲಾ ಕೇಂದ್ರಕ್ಕೆ ಹೋಗಿ ಅರ್ಜಿಯನ್ನು ಕೊಡಬೇಕಾಗುತ್ತೆ. ಹೀಗಾಗಿ ನೀವೇನು ಮಾಡಬೇಕು, 19ನೇ ತಾರೀಕಿನ ಒಳಗಾಗಿ, ಅಂದರೆ ಮೇ 19ನೇ ತಾರೀಕಿನ ಒಳಗಾಗಿ ಈ ಕೆಲಸವನ್ನು ಮಾಡಬೇಕು. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತಂದರೆ ಹುದ್ದೆಗಳ ಸಂಖ್ಯೆ ಏನಿದೆ ಈ ರೀತಿಯಾಗಿದೆ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದು ಟೋಟಲ್ ಆಗಿರುವಂಥ ಖಾಲಿ ಹುದ್ದೆಗಳು, ಬಟ್ ಅವರು ಅಷ್ಟು ಹುದ್ದೆಗಳಲ್ಲಿ ಇಷ್ಟು ಹುದ್ದೆಗಳಿಗೆ ಮಾತ್ರ ಅವಕಾಶವನ್ನು ಕೊಟ್ಟಿದ್ದಾರೆ. ಅದು ಯಾವುದು ಅಂತಂದರೆ, ಅತಿಥಿ ಶಿಕ್ಷಕರ ಖಾಲಿ ಇರುವಂಥ ಹುದ್ದೆಗಳ ನೋಡ್ತಾ ಬರೋದಾಗಿತ್ತು ಅಂದರೆ, ಕನ್ನಡ 16 ಇದೆ, ಇಂಗ್ಲೀಷ್ 17 ಇದೆ, ಹಿಂದಿ 3 ಇದೆ, ಉರ್ದು 5 ಇದೆ, ಗಣಿತ 15 ಇದೆ, ವಿಜ್ಞಾನ 12 ಇದೆ, ಸಮಾಜ ವಿಜ್ಞಾನ 16 ಇದೆ. ನೆಕ್ಸ್ಟು ದೈಹಿಕ ಶಿಕ್ಷಣ 2 ಇದೆ. ಒಟ್ಟು 86 ಹುದ್ದೆಗಳು ಅದರಲ್ಲಿ ಇದ್ದಾವೆ. ಅದೇ ರೀತಿಯಾಗಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಕನ್ನಡ 3 ಇದೆ, ಇಂಗ್ಲೀಷ್ 3 ಇದೆ, ಉರ್ದು 2 ಇದೆ, ಗಣಿತ 3 ಇದೆ, ಭೌತಶಾಸ್ತ್ರ 4 ಇದೆ, ರಸಾಯನಶಾಸ್ತ್ರ 3 ಇದೆ. ನೆಕ್ಸ್ಟು ಜೀವಶಾಸ್ತ್ರ 3 ಇದೆ, ಇತಿಹಾಸ ಒಂದಿದೆ, ಅರ್ಥಶಾಸ್ತ್ರ ಒಂದಿದೆ, ವ್ಯವಹಾರಶಾಸ್ತ್ರ ಒಂದಿದೆ, ಲೆಕ್ಕಶಾಸ್ತ್ರ ಒಂದಿದೆ. ಒಟ್ಟು 25. ಅಂದರೆ ಹೈಸ್ಕೂಲ್ಗೆ ನೇಮಕಾತಿಗೆ ಸಂಬಂಧಪಟ್ಟಂತೆ ಒಟ್ಟು 86 ಹೈಸ್ಕೂಲ್ಗೆ ಅತಿಥಿ ಉಪನ್ಯಾಸಕರು ಕರೆದ್ರೆ, PUಗೆ ಸಂಬಂಧಪಟ್ಟಂತೆ 25 ಅತಿಥಿ ಉಪನ್ಯಾಸಕರನ್ನು ಕಾಲ್ ಮಾಡಿದ್ದಾರೆ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದು ಒಟ್ಟು ಖಾಲಿ ಇರುವಂಥದ್ದು, ಯಾಕಂದರೆ ಅವು ಅದರಲ್ಲಿ ಸುಮಾರು 1000 ಹುದ್ದೆಗಳನ್ನು ಈಗ ತುಂಬುವಂಥ ಈ ವರ್ಷ ಒಳ ಮೀಸಲಾತಿ ಆದ ನಂತರ ತುಂಬುವಂಥ ಚಾನ್ಸ್ ಇರೋದರಿಂದ ಇಷ್ಟು ಹುದ್ದೆಗಳಿಗೆ ಮಾತ್ರ ಅವರು ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಮತ್ತು ಅತಿಥಿ ಶಿಕ್ಷಕರ ನೇಮಕಾತಿಗೆ ಏನು ಮಾಡಿದ್ದಾರೆ, ಅರ್ಜಿಯನ್ನು ಕಾಲ್ ಮಾಡಿದ್ದಾರೆ. ಓಕೆ, 19ನೇ ತಾರೀಕಿನ ಒಳಗಾಗಿ ನೀವು ಜಿಲ್ಲಾ ಅಥವಾ ತಾಲೂಕು ಕೇಂದ್ರಕ್ಕೆ ಹೋಗಿ ಭೇಟಿ ಕೊಟ್ಟು ಅರ್ಜಿಯನ್ನು ಹಾಕ್ಬೋದು. Okay, thank you.